ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಬಲಂ ಕೆಚ್ಚೆದೆಯ ಕನ್ನಡಿಗರ ಸೇನೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇಂದು ಅದ್ಧೂರಿಯಾಗಿ ಮಹಿಳಾ ದಿನಾಚರಣೆ, ಯುಗಾದಿ ಉತ್ಸವ ಸಂಭ್ರಮ ಹಾಗೂ ಸಮಾಜ ಸೇವಕರಿಗೆ ಅಭಿನಂದನಾ ಸ್ಮರಣಿಕೆಯ ವಿಶೇಷವಾದ ಕಾರ್ಯಕ್ರಮದಲ್ಲಿ ಇವತ್ತು ಐವತ್ತು ಜನ ಸಮಾಜ ಸೇವಕರಿಗೆ ಆ, ಸನ್ಮಾನಿಸಿದ್ದು ವಿಶೇಷ. ಅದೇ ರೀತಿ ಮಹಿಳಾ ದಿನಾಚರಣೆ ಅಂಗವಾಗಿ ವಿವಿಧ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವಂಥ ಎಲ್ಲ ಮಹಿಳೆಯರ ಕಡೆಯಿಂದ ಆ, ಇಲ್ಲಿ ಅವರು ಕರೆಸಿ ಅವರಿಗೆ ಸನ್ಮಾನ ಮಾಡಿಸಿ ಮತ್ತು ಅವರ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಸಹ ಎಲ್ಲರಿಗೂ ತಿಳಿಯುವ ಹಾಗೆ ಮಾಡಿದಂಥ ನಮ್ಮ ಮಹಿಳಾ ಕಲಿಗಳಿಗೂ ಸಹ ನಮ್ಮ ಈ ಒಂದು ಸಂಘಟನೆ ವತಿಯಿಂದ ತುಂಬ ಹೃದಯದಿಂದ ವಂದನೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗಾಗಲೇ ನಮ್ಮ ಅಧ್ಯಕ್ಷರಾದಂಥ ವಿಜಯಕುಮಾರ್ ಸರ್ ಅವರ ನೇತೃತ್ವದಲ್ಲಿ ವಿಶೇಷವಾಗಿ ಎಲ್ಲ ಹಳ್ಳಿ ಹಳ್ಳಿಗಳಿಗೂ ನಮ್ಮ ಈ ಸಂಘಟನೆ ವಿಸ್ತಾರವಾಗ್ತಾ ಇದೆ. ನಮ್ಮ ಸಂಘಟನೆ ಉದ್ದೇಶ ಅಂದರೆ ಎಲ್ಲ ಕಡುಬಡವರಿಗೆ, ಯಾರಿಗೆ ಲಾಸ್ಟ್ ಸ್ಟೇಜ್ನಲ್ಲಿ ಇರ್ತಾರೆ ಅವ್ರಿಗೆ ಹೆಲ್ಪ್ ಮಾಡೋದು ಮತ್ತು ಅದೇ ರೀತಿ ಪರಿಸರ ಬಗ್ಗೆ ಕಾಳಜಿ ವಹಿಸುವ ಒಂದು ಕಾರ್ಯಕ್ರಮ ಮತ್ತು ಆ, ಪಠ್ಯ ಪುಸ್ತಕ ವಿತರಣಾ ಕಾರ್ಯಕ್ರಮ ಮತ್ತು ಯ- ಕಡುಬಡವ್ರಿಗೆ ಯಾರಿಗೆ ಫೀಸ್ ತುಂಬೋಕ್ಕಾಗೋದಿಲ್ಲ ಅವ್ರಿಗೆ ಫೀಸ್ ಸಹ ತುಂಬುವ ಒಂದು ಕಾರ್ಯಕ್ರಮ ಮತ್ತು ಯಾರು ಕೆಲಸ ಮಾಡೋದಿಲ್ಲ ಅವ್ರಿಗೆ ಕೆಲಸ ಮಾಡುವಂಥ ಅವಕಾಶ ಮಾಡಿಕೊಟ್ಟು ಅದನ್ನು ಹೇಗೆ ಕಲಿಸ್ಬೇಕು ಮತ್ತು ಅವರು ಮಾಡಿದಂಥ ವಸ್ತುಗಳನ್ನು ನಾವು ಪರ್ಚೇಸ್ ಮಾಡಿ ಅದನ್ನು ಕೊಟ್ಟು ಅದರ ಪ್ರಾಫಿಟನ್ನು ಸಹ ಅವ್ರಿಗೆ ಕೊಡುವಂಥ ಒಂದು ಉದ್ಯೋಗಾವಕಾಶ. ಯಾಕಂದರೆ ಸಾವಿರಾರು ಆ, ಕೆಲಸದ ಮೂಲಕ ಉದ್ಯೋಗಾವಕಾಶ ಮಾಡುವಂಥ ಈ ಒಂದು ಸಂಘಟನೆಯಲ್ಲಿ ಈಗಾಗಲೇ ಸಾವಿರಾರು ಸೇನಾ ಕರ್ತರು ಸೇವಾಕರ್ತಿದ್ದಾರೆ ಮತ್ತು ಹಳ್ಳಿ ಹಳ್ಳಿಗಳಿಗೆ ನಾವು ಈಗಾಗಲೇ ಈ ಒಂದು ಸೇವೆ ಸೇನೆಯ ಮೂಲಕ ಎಲ್ಲರಿಗೂ ಸಹಾಯದ ಹಸ್ತ ಮುಂಚೂಣಿಯಲ್ಲಿ ಇಟ್ಟಿದ್ದೇವೆ. ಈ ಒಂದು ಆ, ಸಂಘಟನೆಯಿಂದ ನಾವು ಎಲ್ಲರೂ ಕೇಳೋದೇನೆಂದರೆ, ವಿಶೇಷವಾಗಿ ಸಾಮು ಸಾಮಾಜಿಕವಾಗಿ ಎಲ್ಲರೂ ಮುಂಚೂಣಿಯಲ್ಲಿ ಬಂದು ಸಮಾಜಕ್ಕಾಗಿ ಏನನ್ನಾದರೂ ಮಾಡಬೇಕು, ಸಮಾಜದ ಒಂದು ಕಳಕಳಿ ಎಲ್ಲರಲ್ಲೂ ಬರಲಿ ಅಂಥೇಳಿ ನಾವು ಇವತ್ತು ಈ ಒಂದು ಸಂಘಟನೆ ಮಾಡಿದ್ದು. ಯಾರಿಗೇ ಕಷ್ಟ ಬಂದರೂ ನಮ್ಮ ಸಂಘಟನೆಯವ್ರಿಗೆ ತಾವು ತಿಳಿಸಿ ಹೇಳಿದರೆ ನಾವು ನಮ್ಮ ಕಡೆ ಎಷ್ಟಾಗ್ತದೆ ಅಷ್ಟು ಸಹಾಯ ಮಾಡ್ತೀವಿ. ಎಲ್ಲರೂ ಉದ್ಯೋಗದಿಂದಾಗಲಿ ಮತ್ತು ಯಾರು ಕೆಳಮಟ್ಟದಲ್ಲಿದ್ದಾರೆ ಅವರು ಮುಂಚೂಣಿಯಲ್ಲಿ ಬರಲಿ. ಯಾರಿಗೆ ಸಹಾಯ ಬೇಕು ಅವ್ರಿಗೆ ನಾವು ಸಹಾಯ ಈ ಸಂದರ್ಭದಲ್ಲಿ ಮಾಡ್ತೀವಂತ ಹೇಳ್ತಾ ಇದ್ದೇವೆ. ತುಂಬ ಹೃದಯದ ವಂದನೆ.
ಹೊಸ.
ನಮ್ಮ ಈ ಕರ್ಣಾಟಬಲಂ ಕೆಚ್ಚೆದೆಯ ಕನ್ನಡಿಗರ ಸೇನೆ ಉದ್ದೇಶ ಕಡುಬಡವರಿಗೆ ವಿದ್ಯಾಭ್ಯಾಸ, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡೋದು, ತರಬೇತಿ ಕೊಟ್ಟು ಅವ್ರಿಗೆ ಉದ್ಯೋಗ ಕೊಡ್ತೀವಿ. ಅವ್ರು ಏನು ಬೇಕಾದ್ರೆ ಏನು ಮಾಡ್ತಾರೆ ಅಂತದನ್ನು ಅವ್ರು ಮಾಡಿರೋ ಕೆಲಸನ ನಾವು ಅದನ್ನು ತಗೊಂಡು ನಾವು ಬೇರೆ ಹೊರ ದೇಶಗಳಲ್ಲಿ ಇದನ್ನು ನಾವು ಮಾಡಿ ನಮ್ಮ ಕರ್ನಾಟಕದ ಏನಿದೆಯೋ ಆ ಸಂಸ್ಕೃತಿ ಇದನ್ನು ಇವಾಗ ಎಲ್ಲ ಹೊರ ದೇಶಗಳಲ್ಲಿ ನಾವು ಅದನ್ನು ತೋರಿಸ್ಬೇಕು ಅನ್ನೋದನ್ನು ನಮ್ಮ ಕಾನ್ಸೆಪ್ಟ್ ಇದೆ. ಹೊರ ಹೊರ ದೇಶಗಳಿಗೆ ನಮ್ಮ ಕರ್ನಾಟಕದ ಸಂಸ್ಕೃತಿಗಳನ್ನ ತೋರಿಸ್ಬೇಕು ಅನ್ನೋದು ನಮ್ಮದು ಕಾನ್ಸೆಪ್ಟ್ ಇದೆ. ಅದರಿಂದ ನಾವು ಬೇರೆ ಎಲ್ಲ ಹೊರ ರಾಜ್ಯಗಳಲ್ಲೂ ನಮ್ಮದು ಸೇನೆನ ಆಲ್ರೆಡಿ ಟೀಮ್ನ ರೆಡಿ ಮಾಡ್ತಾ ಇದ್ದೀವಿ. ಇಷ್ಟು ಹೇಳಿ ನಾನು.
ಇದಕ್ಕೇನು ಎಲ್ಲ ಕಡೆ ಆಫೀಸ್ ಮಾಡಿದ್ದೀರಾ ಹೇಗೆ ರೀ?
ಇಲ್ಲ, ನಮ್ಮದು ಬೆಂಗಳೂರಲ್ಲಿ ಆಫೀಸ್ ಇದೆ, ಇದರಲ್ಲಿದೆ, ಹುಬ್ಳಿಲಿದೆ, ಧಾರವಾಡದಲ್ಲಿದೆ, ಬಾಗಲಕೋಟೆಯಲ್ಲಿದೆ, ಇನ್ನು ಮಾಡ್ತಾ ಇದ್ದಾರೆ.
ಬ ಜನರು ನಿಮ್ಗೆ ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್?
ಸರ್, ಜನಗಳಿಗೆ ಕಾಂಟ್ಯಾಕ್ಟ್ ಅಂದರೆ ನಮ್ಮ ಪದಾಧಿಕಾರಿಗಳಿರ್ತಾರೆ, ಅವ್ರ ಮುಖಾಂತರ ನಾವು ಜನಗಳನ್ನ ಅವರು ಕಾಂಟ್ಯಾಕ್ಟ್ ಮಾಡಿಕೊಂಡು ನಾವು ಅವ್ರನ್ನ ಅವ್ರಿಗೇನು ತೊಂದರೆ ಇದ್ದರೂ ನಾವು ಅದನ್ನು ಸಾಲ್ವ್ ಮಾಡಿಕೊಡ್ತಾ ಇದ್ದೀವಿ.
ಈಗ ಹಳ್ಳಿ ಹಳ್ಳಿಗಳಲ್ಲಿ ನಿಮ್ಮ ಒಬ್ಬರು ಸಿಬ್ಬಂದಿ ಇರ್ತಾರೆ.
ಹಾಂ, ಇದ್ದಾರೆ ಇದ್ದಾರೆ ಸರ್, ಹಳ್ಳಿ ಹಳ್ಳಿಗಳಲ್ಲೂ ಇದ್ದಾರೆ, ನಮ್ಮ ಇದು ಕಾರ್ಯಕರ್ತರಿದ್ದಾರೆ, ಅಧ್ಯಕ್ಷಗಳಿದ್ದಾರೆ. ಅವ್ರಿಗೆಲ್ಲರಿಗೂ ನಾವು ತರಬೇತಿ ಕೊಟ್ಟು ಮುಂದಿನ ದಿನದಲ್ಲಿ ನಾವು ಯಾರ ಕೈ ಕೆಳಗಡೆ ಕೆಲಸ.